ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು SSLC model question paper ಮೊದಲನೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಇದ್ವಿ. ಇವಾಗ ಮುಂದುವರೆದು 25ನೇ ಪ್ರಶ್ನೆ, ಸಬ್ ಕ್ವಶನ್ ಮೂರರಲ್ಲಿ ಮೇನ್ ಮೂರನೇ ಕ್ವಶನಲ್ಲಿ 25ನೇ ಪ್ರಶ್ನೆ. ಈ ಒಂದು ಪ್ರಶ್ನೆ ಬಹುಪದೋಕ್ತಿಗಳಿಗೆ ಸಂಬಂಧಿಸಿದಾಗಿದೆ. P of x is equal to x square minus 5x plus k. ಈ ಒಂದು ಬಹುಪದೋಕ್ತಿಯ ಒಂದು ಶೂನ್ಯತೆಯು ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಈಗ ಪರಿಹಾರವನ್ನು ನೋಡೋಣ. ಕೊಟ್ಟಿರುವಂಥ ಬಹುಪದೋಕ್ತಿ ಏನಿದೆ, P of x is equal to x square minus 5x plus k ಅಂತ ಇದೆ. ಸೊ ಇವಾಗ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಲು ನಾವು ಬಳಸುವಂಥ ಸೂತ್ರ ಯಾವುದಪ್ಪ ಅಂದರೆ alpha plus beta is equal to minus b by a ಅಂತ ಇದೆ. ಸೊ ಪ್ರಶ್ನೆಯಲ್ಲಿ ಹೇಳಿಕೆ ಏನಿದೆ, ಒಂದು ಬಹುಪದೋಕ್ತಿಯ ಒಂದು ಶೂನ್ಯತೆಯು ಆ ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಒಂದು ಶೂನ್ಯತೆ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ ಅಂದರೆ ಅಲ್ಪಕ್ಕಿಂತ ಬೀಟಾ ಏನಾಗಿದೆ, ಒಂದು ಹೆಚ್ಚಾಗಿದೆ ಎನ್ನುವಂಥದ್ದು ಈ ಹೇಳಿಕೆ ಇದೆ. ಹಾಗಾಗಿ ನಾವು ಬೀಟಾ ಬದಲಿಗೆ ಅಲ್ಫಾ ಪ್ಲಸ್ 1 ಅಂತ ತೆಗೆದುಕೊಳ್ಬೇಕು. ಇವಾಗ ಈ ಒಂದು ಬಹುಪದೋಕ್ತಿಯಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಿದೆ, 1 ಇದೆ, ಎ ಈಕ್ವಲ್ಸ್ ಟು 1. ಈಗ ಎಕ್ಸ್ನ ಸಹಗುಣಕ ಮೈನಸ್ 5 ಅಂತ ಇದೆ, c is equal to k ಅಂತ ವ್ಯಾಲ್ಯೂವನ್ನು ತಗೋಬೇಕು. ಇವಾಗ minus b already minus ಒಂದಿರುತ್ತೆ, ಬಿದ value ಏನಿದೆ ಮೈನಸ್ 5 ಇದೆ, ಎ ಅಂದರೆ ಎಷ್ಟಿದೆ 1 ಇದೆ. ಹಾಗಾಗಿ ಮೈನಸ್ ಮೈನಸ್ ಪ್ಲಸ್ 5 ಎನ್ನುವಂಥದ್ದು ಶೂನ್ಯತೆಗಳ ಮೊತ್ತ. ನಂತರ alpha plus alpha 2 alpha ಆಗುತ್ತೆ, plus 1 is equal to 5. 2 alpha is equal to 5 ಇದೆ. ಇದು 1 ಈ ಕಡೆ ಬಂದಾಗ ಮೈನಸ್ ಮೈನಸ್ ಆಗುತ್ತೆ. 5 ಮೈನಸ್ 1 ಅಂದಾಗ 4 ಆಗುತ್ತೆ. Alpha is equal to 4 by 2 ಅಂದಾಗ ಅಲ್ಫಾ ಈಕ್ವಲ್ಸ್ ಟು 2 ಅಂತ ನಮಗೆ ಸಿಗ್ತಾ ಇದೆ. ಒಂದು ಶೂನ್ಯತೆ ಏನಾಗಿದೆ, 2 ನಮಗೆ ಸಿಗ್ತಾ ಇದೆ. ಹಾಗಾದರೆ ನೆಕ್ಸ್ಟು ಬೀಟಾ ವ್ಯಾಲ್ಯೂವನ್ನು ನಾವು ಕಂಡುಹಿಡ್ಕೋಬೇಕು. ಬೀಟಾವನ್ನು ಯಾವ ರೀತಿಯಾಗಿ ಕಂಡುಹಿಡ್ಕೋಬೇಕು, ಇಲ್ಲಿ ಹೇಳಿಕೆ ಇದೆ, ಒಂದು ಶೂನ್ಯತೆಯು ಆ ಶೂನ್ಯತೆಗಿಂತ ಮತ್ತೊಂದು ಶೂನ್ಯತೆ ಏನಿದೆ ಒಂದು ಹೆಚ್ಚಾಗಿದೆ, ಅಲ್ಫಾ ಪ್ಲಸ್ 1 ಹೆಚ್ಚಾಗಿದೆ. ಹಾಗಾಗಿ ಅಲ್ಫಾ ಅಂದರೆ ಎಷ್ಟಿದೆ 2 ಪ್ಲಸ್ 1 ಅಂದಾಗ 3, ಬೀಟಾ is equal to 3 ನಮಗೆ ಇಲ್ಲಿ ಆನ್ಸರ್ ಸಿಗ್ತಾ ಇದೆ. ಹಾಗಾದರೆ ಶೂನ್ಯತೆಗಳ ಗುಣಲಬ್ಧ ಯಾಕೆ ನಾವು ಗುಣಲಬ್ಧವನ್ನು ತಗೋಬೇಕು ಅಂತ ಅಂದಾಗ alpha into beta is equal to c by a ಅಂತ ಇದೆ. Alpha plus alpha into beta ಅಲ್ಪ ಅಂದರೆ 2 ಇದೆ, ಬೀಟಾ ಅಂದರೆ 3 ಇದೆ, ಸಿ ಅಂದರೆ ಎಷ್ಟಿದೆ? ಕೆ ಇದೆ, ಎ ಅಂದರೆ ಎಷ್ಟಿದೆ? 1 ಇದೆ. ಹಾಗಾದರೆ ಇಲ್ಲಿ ಕೆನ ವ್ಯಾಲ್ಯೂ ಏನು ಬರುತ್ತೆ? 3 2 6. ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಹೇಳಿಕೆಯನ್ನು ಯೂಸ್ ಮಾಡಿಕೊಂಡು ನಾವು ಕೆಯ ಬೆಲೆಯನ್ನು ಕಂಡುಹಿಡಿದ್ವಿ. ಕೆ is equal to 6 ಬರ್ತಾ ಇದೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ 27 ಬರ್ತಾ ಇದೆ ಮತ್ತು ಅವುಗಳ ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಇದರ ಒಂದು ಪರಿಹಾರವನ್ನು ನೋಡೋಣ. ಮೊದಲನೇದಾಗಿ ಏನನ್ನ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ನೋಡೋಣ. ಈಗ ಎರಡು ಸಂಖ್ಯೆಗಳ ಮೊತ್ತ 27. ಒಂದು ಸಂಖ್ಯೆ ಏನಾಗಿರಲಿ? ಒಂದು ಸಂಖ್ಯೆ ಎಕ್ಸ್ ಆಗಿರಲಿ, ನಮಗೆ ಗೊತ್ತಿಲ್ಲ, ಎರಡು ಸಂಖ್ಯೆಗಳು ನಮಗೆ ಗೊತ್ತಿಲ್ಲ. ಒಂದು ಸಂಖ್ಯೆಯನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಹಾಗಾದರೆ ಇನ್ನೊಂದು ಸಂಖ್ಯೆ ಏನಾಗಿರುತ್ತೆ? ಇವಾಗ ಎರಡು ಸಂಖ್ಯೆಗಳ ಮೊತ್ತ ನಾವು ಈಗ ಇಲ್ಲಿ ಮಾಡ್ತೀನಿ. ಎರಡು ಸಂಖ್ಯೆಗಳ ಮೊತ್ತ ಏನಿದೆ? 27 ಇದೆ. ಒಂದು ಸಂಖ್ಯೆ ಎಕ್ಸ್ ಆಗಿದೆ, ಇನ್ನೊಂದು ಸಂಖ್ಯೆ ಏನಾಗಿರುತ್ತೆ ಅಂತ ನೋಡಿ. Y is equal to 27 minus x. ವೈನ ಬೆಲೆ ಏನಾಗಿರುತ್ತೆ? 27 ಮೈನಸ್ ಎಕ್ಸ್ ಆಗಿರುತ್ತೆ. ಹಾಗಾದರೆ ಇನ್ನೊಂದು ಸಂಖ್ಯೆ ಏನಾಗಿರುತ್ತೆ? 27 ಮೈನಸ್ ಎಕ್ಸ್ ಆಗಿರುತ್ತದೆ. ನೆಕ್ಸ್ಟ್ ಏನಿದೆ ಹೇಳಿಕೆ? ಯಾವ ಎರಡು ಸಂಖ್ಯೆಗಳ ಗುಣಲಬ್ಧ 188 ಆಗಿರುತ್ತದೆ. ಈಗ ಒಂದು ಸಂಖ್ಯೆ ಎಕ್ಸ್ ಇದೆ, ಇನ್ನೊಂದು ಸಂಖ್ಯೆ 27 ಮೈನಸ್ ಎಕ್ಸ್ ಅಂತ ಇದೆ. ಅವುಗಳ ಗುಣಲಬ್ಧ ಎಷ್ಟಿರುತ್ತೆ? 182 ಆಗಿರುತ್ತದೆ. ಇದನ್ನು ನಾವು ಯಾವ ರೀತಿಯಾಗಿ ಬರ್ಕೋಬೋದು? X into 27 minus x is equal to 182. 27 into x 27x, x into x x square is equal to 182. ಇದನ್ನು ನಾವು ವರ್ಗ ಸಮೀಕರಣ ರೂಪದಲ್ಲಿ ಆದರ್ಶ ರೂಪಕ್ಕೆ ಇದನ್ನು ತೆಗೆದುಕೊಳ್ಳೋಣ. ಆದರ್ಶ ರೂಪಕ್ಕೆ ತೆಗೆದುಕೊಳ್ಳೋಣ. ಇದನ್ನು ಯಾವ ರೀತಿಯಾಗಿ ನಾವು ಅರೇಂಜ್ ಮಾಡಬೇಕಪ್ಪ ಅಂದರೆ x square minus 27x plus 182 equals to 0 ಆಗುತ್ತೆ. ಓಕೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದು ಮೈನಸ್ ಇದೆ, ಇದು ಈ ಕಡೆ ಬಂದಾಗ ಮೈನಸ್ ಆಗುತ್ತೆ. ಹಾಗಾದರೆ ನಾವು ಈ ಹೋಲ್ ಟರ್ಮನ್ನು ಈ ಕಡೆ ತೆಗೆದುಕೊಂಡಾಗ ಇದು ಪ್ಲಸ್ ಇದೆ, ಮೈನಸ್ ಆಗಿದೆ, ಇದು ಮೈನಸ್ ಇದೆ, ಪ್ಲಸ್ ಆಗಿದೆ. ಓಕೆ, ಇವಾಗ ನಮಗೆ ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಈ ಒಂದು ಸಮೀಕರಣ ಬಂದಾಯಿತು. ಇವಾಗ ನೆಕ್ಸ್ಟ್ ಏನನ್ನು ಮಾಡಬೇಕು ನಾವು? ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡ್ಕೋಬೇಕು. X square minus 27x plus 182. ಇವಾಗ ಮಧ್ಯಮ ಸಂಖ್ಯೆಗಳ ಗುಣಲಬ್ಧ 182ಕ್ಕೆ ಸಮಾನವಾಗಿರಬೇಕು, ಮಧ್ಯಮ ಸಂಖ್ಯೆಗಳ ಮೊತ್ತ 27 ಆಗಿರಬೇಕು. ಹಾಗಾದರೆ ನಾವು 27ನ್ನು ಫ್ಯಾಕ್ಟರೈಸೇಷನ್ ಅಪವರ್ತನವನ್ನು ಮಾಡ್ಕೋಬೇಕು. ಯಾವ ರೀತಿಯಾಗಿ ಅಪವರ್ತನವನ್ನು ಮಾಡ್ಕೋಬೇಕು ನಾವು ರಫ್ ಆಗಿ ಇಲ್ಲಿ ಸಾಲ್ವ್ ಮಾಡೋಣ. 27ನ್ನು ನಾವು ಇಲ್ಲಿ ಭಾಗಾಕಾರ ವಿಧಾನದಿಂದ ಸಾಲ್ವ್ ಮಾಡೋಣ. 3 9 27, 3 3 9, 3 1 3. 182ರ ಅಪವರ್ತನಗಳನ್ನು ನೋಡ್ಕೋಬೇಕು. 182 ಎರಡರಿಂದ ಭಾಗಿಸೋಣ. 2 9 18, 2 1 2, 91. ಇದು ಯಾವುದರಿಂದ ಭಾಗ ಹೋಗುತ್ತೆ ಅಂತ ನೋಡಿ. ಈಗ 7 1 7, 2 ಉಳಿಯುತ್ತೆ, 21 ಆಗುತ್ತೆ. 7 3 21, 13 ಆಗುತ್ತೆ. 13 1 13. ಇವಾಗ ನೋಡಿ, 7 2 14, 13. ಇವಾಗ ಇದನ್ನು ಅಪವರ್ತನವನ್ನು ಮಾಡ್ಕೋಬೋದು. 14 x square minus 14x minus 13x. ನೋಡಿ, ಮಧ್ಯಮ ಸಂಖ್ಯೆಗಳ ಮೊತ್ತ 27 ಆಗಿದೆ. ಇವುಗಳ ಗುಣಲಬ್ಧ 182ಕ್ಕೆ ಸಮಾನವಾಗಿರುತ್ತೆ. ಈ ರೀತಿಯಾಗಿ ನಾವು ಅಪವರ್ತನವನ್ನು ಮಾಡಿಕೊಂಡು ಫೈಂಡ್ ಔಟನ್ನು ಮಾಡ್ಬೋದು. ಸೊ ಇವಾಗ ಇದರ ಅಪವರ್ತನವನ್ನು ನಾವು ತೆಗೆದುಕೊಳ್ಳೋಣ. X into x minus 14 minus 13 x minus 14 equals to 0. X minus 14 x minus 13. ಹಾಗಾದರೆ ಇಲ್ಲಿ x minus 14 equal to 0, x minus 13 equal to 0. ಹಾಗಾದರೆ x equal to 14, x equal to 13. ನೋಡಿ, ಹೇಳಿಕೆಯನ್ನು ಚೆಕ್ ಮಾಡಿ ನೋಡಿ. 14 ಪ್ಲಸ್ 13 ಎರಡನ್ನು ಕೂಡಿಸಿ 27ಕ್ಕೆ ಸಮಾನವಾಗಿರಬೇಕು. ಎರಡು ಸಂಖ್ಯೆಗಳ ಮೊತ್ತ 27ಕ್ಕೆ ಸಮಾನಾಗಿರಬೇಕು. ಹಾಗಾದರೆ 14 ಇಂಟು 13 ಮಾಡಿ 182 ಬರ್ತಾ ಇದೆ ಅವುಗಳ ಸಂಖ್ಯೆಗಳ ಗುಣಲಬ್ಧ. ಹಾಗಾದರೆ ಆ ಎರಡು ಸಂಖ್ಯೆಗಳು ಕೊನೆಯದಾಗಿ ಬರೀಬೇಕು. ಆ ಎರಡು ಸಂಖ್ಯೆಗಳು ಯಾವಪ್ಪ ಅಂದರೆ 13 ಮತ್ತು 14 ಅಂತ ಕೊನೆಯದಾಗಿ ಆನ್ಸರನ್ನು ಬರೀಬೇಕು. 26ನೇ ಪ್ರಶ್ನೆ, ಇದು ಚಾಯ್ಸಿಂಗ್ ಪ್ರಶ್ನೆ ಇದೆ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು 13 ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದವನ್ನು ಕಂಡುಹಿಡಿಯಿರಿ. ಇವಾಗ ಒಂದು ಲಂಬಕೋನ ತ್ರಿಭುಜವನ್ನು ನಮಗೆ ಕೊಟ್ಟಿದ್ದಾರೆ. ಈ ಲಂಬಕೋನ ತ್ರಿಭುಜ ಏನಪ್ಪ ಅಂದರೆ, ಲಂಬಕೋನ ತ್ರಿಭುಜದ ಎತ್ತರ ಯಾವುದಪ್ಪ ಅಂದರೆ, ಈಗ ನಾವು ಇದನ್ನು ABCD ಅಂತ ಕನ್ಸಿಡರ್ ಮಾಡಿದರೆ AB ಇಲ್ಲಿ ಏನಾಗಿದೆ? ಎತ್ತರ ಆಗಿರುತ್ತೆ. ಅದರ ಎತ್ತರವು ಪಾದಕ್ಕಿಂತ 7 ಸೆಂಟಿಮೀಟರ್ ಹೆಚ್ಚಾಗಿದೆ. ಹಾಗಾದರೆ ಪಾದವನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಅದರ ಎತ್ತರ ಏನಾಗಿದೆ ಅಂತಂದರೆ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಹಾಗಾದರೆ ಪಾದ ಎಕ್ಸ್ ಇದೆ, ಅದರ 7 ಸೆಂಟಿಮೀಟರ್ ಅಂದರೆ ಎಕ್ಸ್ ಮೈನಸ್ 7. ಅದರ ವಿಕರ್ಣದ ಉದ್ದವನ್ನು ಕೊಟ್ಟಿದ್ದಾರೆ 13. ಓಕೆ, ಇಷ್ಟು ನಾವು ಬರ್ಕೊಂಡ್ರೆ ಆಯ್ತು, ನಮಗೆ ಆನ್ಸರ್ ಈಸಿಯಾಗಿ ಸಾಲ್ವ್ ಆಗುತ್ತೆ. ಪ್ರಶ್ನೆಯಲ್ಲಿ ಯಾವ ರೀತಿಯಾಗಿ ಟ್ವಿಸ್ಟನ್ನು ಮಾಡಿರ್ತಾರೆ ಅದನ್ನು ನೀವು ನೀಟಾಗಿ ಓದ್ಕೊಂಡು ಸಾಲ್ವ್ ಮಾಡಬೇಕಾಗ್ತದೆ. ಓಕೆ, ಇವಾಗ ಪರಿಹಾರವನ್ನು ನೋಡೋಣ. ಪರಿಹಾರ ಈಗ ನಾವಿಲ್ಲಿ ಇದು ಒಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಪೈಥಾಗೊರಸ್ ಪ್ರಮೇಯನ ಯೂಸ್ ಮಾಡೋಣ. ಪೈಥಾಗೊರಸ್ ಪ್ರಮೇಯ ಏನು ಹೇಳುತ್ತೆ? ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಏನಾಗಿರುತ್ತೆ? ಸಮಾನವಾಗಿರ್ತದೆ. ಪೈಥಾಗೊರಸ್ ಪ್ರಮೇಯ ಅಂತ ಬರೀರಿ. ನೆಕ್ಸ್ಟು AC ಉದ್ದವನ್ನು ಕೊಟ್ಟಿದ್ದಾರೆ. ವಿಕರ್ಣದ ಉದ್ದ ಎಷ್ಟು? 13 ವರ್ಗ. AB ಏನಿದೆ ಅಂದರೆ ಪಾದಕ್ಕಿಂತ 7 ಕಡಿಮೆ ಇದೆ. ಹಾಗಾಗಿ x minus 7 whole square. BC ಎಷ್ಟಿದೆ? X square. So ಇವಾಗ 13ರ ವರ್ಗ 169. ಇದು ಏನಿದೆ ಅಂದರೆ a minus b whole square ಫಾರ್ಮ್ನಲ್ಲಿದೆ. X square plus 7 square 49 minus 2ab ಅಂದಾಗ 2 ಇಂಟು 7 14, 14 into x minus 14 x plus x square. ಇವಾಗ ಇದನ್ನು ರೀಅರೇಂಜ್ ಮಾಡೋಣ. X square plus x square 2x square ಆಗುತ್ತೆ, ಮೈನಸ್ 14x plus 49, 169 ಇಷ್ಟು ಬಂತು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ 169 minus 49 is equal to 2x square minus 14x. So ಇವಾಗ 169ರಲ್ಲಿ 49ನ್ನು ಕಳೀರಿ, ಎಷ್ಟು ಬರುತ್ತೆ? 120 ಬರುತ್ತೆ. 2x square minus 14x. ಇದನ್ನು ಅಗೇನ್ ಆದರ್ಶ ರೂಪದಲ್ಲಿ, ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆದಾಗ 2x square minus 14x minus 120 equals to 0. ಅದಕ್ಕೇನು ಇದನ್ನು ನಾವು ಈಸಿಯಾಗಿ ಸಾಲ್ವ್ ಮಾಡಬೇಕಾದ್ರೆ ಏನನ್ನು ಮಾಡ್ಕೋಬೇಕು ಅಂದರೆ ಈ ಒಂದು ಇಕ್ವೇಷನ್ಗೆ ನಾವು ಎರಡರಿಂದ ಭಾಗಿಸೋಣ. ಎರಡರಿಂದ ಭಾಗಿಸಿದಾಗ x square minus 7x minus 60 equals to 0 ಅಂತ ಬರುತ್ತೆ. ಇದನ್ನು ಹಾಗೆ ನಾವೇನು ಮಾಡಬೇಕು ಅಂದರೆ ಫ್ಯಾಕ್ಟ್ರೈಸೇಷನ್ ಮಾಡ್ಕೋಬೇಕು.
X square minus 17x minus 16 equal to 0. ಮಧ್ಯಮ ಸಂಖ್ಯೆಗಳ ಮೊತ್ತ 7ಕ್ಕೆ ಸಮಾನವಾಗಿರಬೇಕು, ಗುಣಲಬ್ಧ 60ಕ್ಕೆ ಸಮಾನ ಆಗಿರಬೇಕು. ಓಕೆ, ಇವಾಗ ನಾವು ಇದನ್ನು ನಿಮಗೆ ಈಸಿಯಾಗಿ ಬರದೇ ಹೋದಾಗ ಅಪವರ್ತನ ವಿಧಾನವನ್ನು ನೀವು ರಫ್ ಆಗಿ ಮಾಡಿ ನೋಡ್ಬೋದು. ಓಕೆ, 60 ಅಪವರ್ತನ ಮಾಡಿದಾಗ 2 3 6 0 ಬಂತು, 2 1 2 ಎಲ್ಲ ಬಂತು 1, 2 5 10, 15 ಬಂತು, 3 5 15, 5 1 5. ಇವಾಗ ಚೆಕ್ ಮಾಡಿ ನೋಡಿ, ಯಾವ ಎರಡು ಸಂಖ್ಯೆಗಳನ್ನು ಮೈನಸ್ ಮಾಡಿದಾಗ 7 ಬರಬೇಕು. 2 2 4, 4 3 12, 12ರಲ್ಲಿ 5ನ್ನು ಮೈನಸ್ ಮಾಡಿ 7 ಬರುತ್ತೆ, 12 5 60. ಈ ರೀತಿಯಾಗಿ ಫ್ಯಾಕ್ಟರೈಸೇಷನನ್ನು ಮಾಡ್ಕೋಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ 12x, ಅಥವಾ ನಿಮಗೆ 60 ಯಾವ ಒಂದು ಟೇಬಲಲ್ಲಿ ಬರುತ್ತೆ ಅಂತ ಕೂಡ ನೀವು ನೋಡಿಕೊಂಡು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, 12 ಐದಲೇ 60, ಹಾಗಾಗಿ ಪ್ಲಸ್ 5x minus 60 equal to 0. X square x into x minus 12 plus 5 x minus 12 equals to 0. X minus 12 x plus 5, x minus 12 equal to 0, x plus 5 equal to 0, x equal to 12, x equal to minus 5. ಈಗ ನಾವು ಇಲ್ಲಿ ಫೈಂಡ್ ಔಟನ್ನು ಮಾಡಿದ್ವಿ ಎಕ್ಸ್ ವ್ಯಾಲ್ಯೂವನ್ನು. ಸೊ ಇಲ್ಲಿ ಉಳಿದೆರಡು ಬಾಹುಗಳ ಉದ್ದವನ್ನು ಕೇಳಿದರು. ಎಕ್ಸ್ ಅಂದರೆ ನಾವು ಇಲ್ಲಿ ಪಾಸಿಟಿವ್ ಟರ್ಮನ್ನು ಕನ್ಸಿಡರ್ ಮಾಡೋಣ. ಪಾಸಿಟಿವ್ ಟರ್ಮ್ ಅಂದರೆ ಇದು 12 ಇದೆ. ಯಾವುದು? ಇದು ಲಂಬಕೋನ ತ್ರಿಭುಜದ ಪಾದ ಎಷ್ಟಾಗಿರುತ್ತೆ? ಪಾದ 12 ಸೆಂಟಿಮೀಟರ್. ಅದರ ಎತ್ತರ ಏನಾಗಿತ್ತು? ಪಾದಕ್ಕಿಂತ 7 ಕಡಿಮೆ. 12ರಲ್ಲಿ 7ನ್ನು ಮೈನಸ್ ಮಾಡಿ 5 ಬರುತ್ತೆ, 5 ಸೆಂಟಿಮೀಟರ್. ಓಕೆ, ವಿಕರ್ಣವನ್ನು ಕೊಟ್ಟಿದ್ದಾರೆ 13 ಸೆಂಟಿಮೀಟರ್ ಅಂತ. ಹಾಗಾದರೆ ನಾವು ಆನ್ಸರನ್ನು ಏನು ಕಂಡುಹಿಡಿದ್ವಿ, ಅದು ಇಲ್ಲಿ ಸರಿಯಾದ ಉತ್ತರ ನಮಗೆ ಸಿಗ್ತಾ ಇದೆ. ಕೊಟ್ಟಿರುವಂಥ ಹೇಳಿಕೆಗೆ ನೀವು ಕ್ರಾಸ್ ಚೆಕ್ ಮಾಡಿ ತಾಳೆ ಮಾಡಿ ನೋಡಿ ಆನ್ಸರನ್ನು ವೆರಿಫಿಕೇಷನ್ ಮಾಡ್ಬೋದು ಅಲ್ಲಿದಲ್ಲಿ. ಓಕೆ.
27ನೇ ಪ್ರಶ್ನೆ ಈ ರೀತಿಯಾಗಿದೆ. Sine of A plus cosecant of A whole square plus cos of A plus secant of A whole square is equal to 7 plus tan square of A plus cot square of A ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ನಾವು ಎಡಭಾಗವನ್ನು ತೆಗೆದುಕೊಂಡು ಬಲಭಾಗವನ್ನು ಸಾಧಿಸೋಣ. RHS LHS is equal to RHS ಅಂತ ಇಲ್ಲಿ ನಾವು ಸಾಧನೆಯನ್ನು ಮಾಡೋಣ. ಮೊದಲನೇದಾಗಿ ಪರಿಹಾರವನ್ನು ನೋಡೋಣ. ಮೊದಲನೇದಾಗಿ ಬಲಭಾಗವನ್ನು ತೆಗೆದುಕೊಳ್ಳೋಣ. ಬಲಭಾಗವನ್ನು ತೆಗೆದುಕೊಂಡು ಎಡಭಾಗವನ್ನು ಸಾಧಿಸೋಣ. Sine of A plus cosecant of A whole square ಅಂತ ಇದೆ, plus cos of A plus secant of A whole square ಅಂತ ಇದೆ. ಸೊ ಇವಾಗ ಎರಡು ಕೂಡ A plus B whole square ಫಾರ್ಮ್ನಲ್ಲಿ ಬರ್ತಾ ಇದೆ. Okay, A plus B whole square ನಿತ್ಯ ಸಮೀಕರಣವನ್ನು ಇವೆರಡು ಹೋಲ್ತಾ ಇದ್ದಾವೆ. ಹಾಗಾಗಿ A square plus B square plus 2ab ಈ ಒಂದು ನಿತ್ಯ ಸಮೀಕರಣವನ್ನು ಯೂಸ್ ಮಾಡೋಣ. So sine of A sine of A whole square sine square A plus cosec square of A plus 2 into sine of A cosecant of A is equal to cos square of A, sorry, plus cos square of A plus sec square of A plus 2 cos A secant of A. Okay, ಇವಾಗ ನೆಕ್ಸ್ಟ್ ಏನನ್ನು ನಾವು ಸಾಲ್ವ್ ಮಾಡೋಣ. ಇದು ನೆಕ್ಸ್ಟ್ ಯಾವ ಒಂದು ನಿತ್ಯ ಸಮೀಕರಣ ಇಲ್ಲಿ ಅಪ್ಲೈ ಆಗುತ್ತೆ ಅಂತ ನೋಡ್ಕೋಬೇಕು. ನಿತ್ಯ ಸಮೀಕರಣ ಅಂದರೆ ಅವು ತ್ರಿಕೋನಮಿತಿಗೆ ಸಂಬಂಧಿಸಿದ ನಿತ್ಯ ಸಮೀಕರಣಗಳು ಇಲ್ಲಿ ಯಾವುವು ಯೂಸ್ ಆಗುತ್ತೆ ಅಂತ ನೋಡ್ಕೋಬೇಕು. ಸೈನ್ ಸ್ಕ್ವೇರ್ ಆಫ್ ಎ ಹಾಗೆ ಇಡೋಣ, ಕೊಸೆಕ್ ಸ್ಕ್ವೇರ್ ಆಫ್ ಎ ಹಾಗೆ ಇಡೋಣ. ಇವಾಗ 2 ಇಂಟು ಕೊಸೆಕ್ ಎ ಎನ್ನುವಂಥದ್ದು ಸೈನ್ the inverse ಆಗಿರುತ್ತೆ. Sine A 1 plus sine A, ಇದು ಒಂದು ನಮಗೆ ನಿತ್ಯ ಸಮೀಕರಣಗಳು ಯಾವಿದ್ದಾವೆ ಅವುಗಳನ್ನು ಯೂಸ್ ಮಾಡಿಕೊಂಡು ನಾವು ಸಾಲ್ವ್ ಮಾಡಬೇಕಾಗ್ತದೆ.
ಸೊ ಇಲ್ಲಿ ನೋಡಿ, 2 into cos A, secant of A ಇದು ಕಾಸ್ the inverse ಆಗಿದೆ, ಹಾಗಾಗಿ ಕಾಸ್ ಎ. ಸೊ ಇವಾಗ sine A sine A cancel ಆಗುತ್ತೆ, ಇಲ್ಲಿ cos A cos A cancel ಆಗುತ್ತೆ. ಇನ್ನೊಂದು ನಿತ್ಯ ಸಮೀಕರಣ ನಿಮಗೆ ಗೊತ್ತಿರಬೇಕು, sine square of A plus cos square of A is equal to 1. Okay, ಅದನ್ನು ನಾವಿಲ್ಲಿ 1 ಅಂತ ಹೇಳಿ ತೆಗೆದುಕೊಳ್ತೀನಿ. ನಿತ್ಯ ಸಮೀಕರಣವನ್ನು ನೀವು ಎಕ್ಸಾಮ್ನಲ್ಲಿ ಬರೆದ್ರೂ ಬರಿಬೋದು. ಯಾವುದು ಏನಂತ, sine square of A plus cos square of A is equal to 1 ಅಂತ ಬರಿಬೋದು. So next cosec square of A, ಇಲ್ಲಿ ಕೂಡ ನಮಗೆ ಒಂದು ನಿತ್ಯ ಸಮೀಕರಣ ಯೂಸ್ ಆಗುತ್ತೆ. ಏನು ಯೂಸ್ ಆಗುತ್ತೆ? ಓಕೆ, ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ತಾಯಿದ್ರೆ ಸೈನ್ ಸ್ಕ್ವೇರ್ ಆಫ್ ಎ ಮತ್ತು ಕಾಸ್ ಸ್ಕ್ವೇರ್ ಆಫ್ ಎ ಎರಡನ್ನೂ ಒಟ್ಟಿಗೆ ತೆಗೆದುಕೊಳ್ಳೋಣ. Cos square of A, next cosec of A ಇದನ್ನು ತೆಗೆದುಕೊತೀನಿ, plus cosec square of A plus 2, ಇಲ್ಲಿ 2 ಉಳಿದಿದೆ, ಅದನ್ನ ಹಾಗೆ ಬರ್ಕೋತೀನಿ. Next cos square of A ಇಲ್ಲಿ ಬಂದಿದೆ. ಸೆಕೆಂಡ್ ಸ್ಕ್ವೇರ್ ಆಫ್ ಎ ಇದು 2 ಉಳಿದಿದೆ, ಇದನ್ನು ಕೂಡ ಬರ್ಕೋಣ. ಇವಾಗ sine square of A plus cos square of A is equal to 1 ಅಂತ ಐಡೆಂಟಿಟಿ ಗೊತ್ತಿದೆ. ಕೊಸೆಕ್ ಸ್ಕ್ವೇರ್ ಆಫ್ ಎ ಇಲ್ಲಿ ನಮಗೆ ಒಂದು ಐಡೆಂಟಿಟಿ ಗೊತ್ತಿರಬೇಕು, ಯಾವುದಪ್ಪ ಅಂದರೆ ಅದು 1 plus cot square of A ಎನ್ನುವಂಥ ನಿತ್ಯ ಸಮೀಕರಣ ನಮಗೆ ಇಲ್ಲಿ ಯೂಸ್ ಆಗುತ್ತೆ. ನೆಕ್ಸ್ಟ್ ಪ್ಲಸ್ 2 ಹಾಗೆ ಬರ್ಕೊಳ್ಳೋಣ. ಸೆಕೆಂಡ್ ಸ್ಕ್ವೇರ್ ಆಫ್ ಎ ಇಲ್ಲೂ ಕೂಡ ನಮಗೆ ನಿತ್ಯ ಸಮೀಕರಣ ಇದೆ. ಈ ಒಂದು ಸೆಕೆಂಡ್ ಸ್ಕ್ವೇರ್ ಆಫ್ ಎಗೆ 1 plus tan square of A ಎನ್ನುವಂಥ ನಿತ್ಯ ಸಮೀಕರಣ ಯೂಸ್ ಆಗುತ್ತೆ. ನೆಕ್ಸ್ಟ್ ಪ್ಲಸ್ 2 ಹಾಗೆ ಬರೆದುಕೊಳ್ಳೋಣ. ಓಕೆ, ಇವಾಗ 1 2 3 4 5 6 7 ಎಲ್ಲವನ್ನು ಕೂಡಿ 7 ಪ್ಲಸ್ ಏನಿದೆ ಇದು ಕಾಟ್ ಸ್ಕ್ವೇರನ್ನು ಮೊದಲಿಗೆ ಬರಿಬೋದು ಅಥವಾ ಲಾಸ್ಟಿಗೆ ಕೂಡ ಬರಿಬೋದು, tan square of A. So ನಮಗೆ 7 plus tan square of A plus cot square of A, LHS is equal to RHS. Okay, ಈ ರೀತಿಯಾಗಿ ಟ್ರಿಗ್ನೋಮೆಟ್ರಿಕ್ ನಿತ್ಯ ಸಮೀಕರಣಗಳನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ಈ ರೀತಿಯಾಗಿ ನಾವು ಈಸಿಯಾಗಿ ಸಾಲ್ವನ್ನು ಮಾಡ್ಬೋದು. ಉಳಿದ ಪ್ರಶ್ನೆಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ಈ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.